ಮಾಲೂರಿನ ಹೋಂಡಾ ಸ್ಟೇಡಿಯಂನಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಬಹಳಷ್ಟು ಭವ್ಯವಾಗಿ ಹಾಗೂ ರಾಷ್ಟ್ರಭಕ್ತಿಯಿಂದ ಕೂಡಿಕೊಂಡು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಲೂರಿನ ಜನಪ್ರಿಯ ಶಾಸಕರಾದ ಶ್ರೀ ಕೆ ವೈ ನಂಜೇಗೌಡರವರು ಧ್ವಜಾರೋಹಣ ನೆರವೇರಿಸಿ ದೇಶಕ್ಕಾಗಿ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸಿದರು. ರೂಪಾ ದಂಡಾಧಿಕಾರಿ ವಿಜಯಲಕ್ಷ್ಮೀ ನಾರಾಯಣ್, ನಗರಸಭೆ ಅಧ್ಯಕ್ಷರು ಮೊಹಮ್ಮದ್ ನಹೀಂ ಉಲ್ಲಾ, ಯೋಜನಾ ಅಧಿಕಾರಿ ಹಾಗೂ ಆಂಜಿನಪ್ಪ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರು ಉಪಸ್ಥಿತರಿದ್ದರು. ಅದರ ಜೊತೆಗೆ ನೌಕರರ ಸಂಘದ ಅಧ್ಯಕ್ಷರಾದ ಮುನೇಗೌಡ ಶ್ರೀನಿವಾಸ್, ಮಾಲೂರಿನ ಆರಕ್ಷಕ ಅಧ್ಯಕ್ಷರು ನಿರೂಪಕರಾಗಿ ವಸಂತಕುಮಾರ್, ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಮತ್ತು ಗುರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅನೇ ಅನೇಕ ಶಾಲಾ ಮಕ್ಕಳಿಂದ ದೇಶಭಕ್ತಿಯ ಗೀತೆಗಳು, ನೃತ್ಯಗಳು ಮತ್ತು ದೇಶದ ಸಾಂಸ್ಕೃತಿಕ ವೈಭವವನ್ನು ತೋರಿಸುವ ಪ್ರಸ್ತುತಿಗಳು ಜರುಗಿದವು. ಮಾಲೂರಿನ ಜನತೆಗೆ ಇದು ರಾಷ್ಟ್ರಭಕ್ತಿ ಎಂಬ ಉತ್ಸಾಹದ ನೋಟವನ್ನು ನೀಡಿದ ಸಂಭ್ರಮದ ಕ್ಷಣವಾಗಿತ್ತು. Bureau report, Rashtra Dhwani news Kannada, ವರದಿಗಾರರು ಪುಷ್ಪಾ ಎಸ್ ವಿ, ಮಾಲೂರು.
ತಾನೇ ಒಂದು ಮಂಜೂರಾತಿ ನಮ್ಮ ಕಾರ್ಮಿಕ ಮಂತ್ರಿಗಳಾದಂತ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಆ ಮಕ್ಕಳಿಗೆ ಹಾಸ್ಟೆಲ್ನ ಸುಮಾರು ನಲವತ್ತು ಕೋಟಿಯನ್ನು ಈಗಾಗಲೇ ಮಂಜೂರು ಮಾಡಿಕೊಟ್ಟು ಕೆಲಸವನ್ನ ಪ್ರಾರಂಭ ಮಾಡುವಂತ ಕೆಲಸ ಮಾಡಿರೋದು ಮಾಡುವಂತದಿರ್ಬೋದು. ಆ ಜೊತೆಗೆ ವಿಶೇಷವಾಗಿ ಈ ಎಲ್ಲ ಯೋಜನೆಗಳನ್ನ ಕೂಡ ಗ್ಯಾರಂಟಿಗಳ ಜೊತೆಗೆ ನಮ್ಮ ಸರ್ಕಾರ ಬಂದ ಮೇಲೆ ನನಗೆ ಸಿಕ್ಕಂತ ಅವಕಾಶದಲ್ಲಿ ಸರ್ಕಾರದಲ್ಲಿ ವಿಶೇಷವಾದ ಅವಕಾಶ ತಗೊಂಡು ಶಾದಿ ಮಾಲು ಕೂಡ ಐದು ಕೋಟಿ ಈಗಾಗಲೇ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡ್ತಾ ಇರೋದು. ಐವತ್ತು ಲಕ್ಷ, ಐದು ಕೋಟಿ ಎಲ್ಲ ಐವತ್ತು ಲಕ್ಷ ಮಂಜೂರು ಮಾಡಿ ಕೆಲಸವನ್ನ ಪ್ರಾರಂಭ ಮಾಡ್ತಾ ಇರ್ಬೋದು. ಅದು ಇವೆಲ್ಲ ವಿಶೇಷವಾಗಿ ನನ್ನ ತಾಲೂಕಿನ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಸಹಕಾರ ಸಹಕಾರ ತಗೊಂಡು ವಿಶೇಷವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ನಾನು ಒತ್ತನ್ನ ತಗಂತೇನೆ. ಮತ್ತೆ ಮುಂದಿನ ವರ್ಷಕ್ಕೆ ನಾನು ಇವತ್ತು ಏನೇನು ಹೇಳಿದ್ದೇನೆ ಇಲ್ಲಿ, ಮುಂದಿನ ವರ್ಷ ಎಪ್ಪತ್ತೊಂಬತ್ತು ಎಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಇದನ್ನ ನಾನು ಹೇಳಿರೋದ್ರ ಏನೇನು ಕೆಲಸಗಳು ಆಗಿದೆ ಅನ್ನೋದು ಕೂಡ ನಾನು ಹೇಳ್ಬೇಕಾಗ್ತದೆ. ನೀವು ಕೂಡ ನಾನು ಹೇಳಿರೋದನ್ನ ಎಲ್ಲ ನೆನಪಿಟ್ಕೊಂಡಿರ್ರಿ. ನಾನು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಸುಳ್ಳು ಹೇಳಿ ಮಾಲೂರು ತಾಲೂಕು ಬಿಟ್ಟು ನಾನು ಎಲ್ಲಿ ಹೋಗಕ್ಕಾಗಲ್ಲ. ನಿಜನೇ ಹೇಳ್ಬೇಕು. ನಾನು ತಾಲೂಕಿನ ಜನ ಜನತೆ ಮುಂದೆ ನಿಜನೇ ಹೇಳಿದ್ದೇನೆ. ಮತ್ತೆ ಎಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ, ಎಪ್ಪತ್ತೊಂಬತ್ತನೇ ದಿನಾಚರಣೆ ದಿನಾಚರಣೆಯಲ್ಲಿ ಏನೇನು ಹೇಳಿದ್ದೀನಿ, ಎಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಏನೇನು ಕೆಲಸಗಳು ಆಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ತುಂಬಾ ಹೊತ್ತಿಂದ ನಮ್ಮ ಮಕ್ಕಳು ಇಲ್ಲಿ ಕಾರ್ಯಕ್ರಮದ ಭಾಗವಹಿಸಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಮತ್ತೆ ನನ್ನ ತಾಲೂಕಿನ ಆಡಳಿತ ಕೂಡ ತುಂಬಾ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಯೋಜನೆ ಮಾಡಿದ್ದಾರೆ. ನಾನು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ಮತ್ತೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.